ಪೂರ್ವಿತಾ, ಒಂದು ಸರಿ ಹೇಳಿದ್ರೆ ಮನುಷ್ಯ ನಂಬಬೇಕು ಗೊತ್ತಾ? ನಾ ಹೇಳಿದ್ನಲ್ಲ ಈಗ ನಾನು ಕಳಿಸ್ಲಾ ಅಂತ, ಕಳಿಸ್ಲಾ ಅಂದರೆ ಕಳಿಸ್ಲಾ ಅಷ್ಟೇ. ಮತ್ತೆ ಮತ್ತೆ ಅದನ್ನೇ ಕೇಳ್ತಾ ಇದ್ರೆ ನಾನು ಏನಂತ ಉತ್ತರ ಕೊಡಲಿ? ನಂಗೆ ಭಾಳ ಇರಿಟೇಟ್ ಮಾಡ್ತಿದ್ದೀರಿ ನೀವು ಅಷ್ಟೇ. ಎಷ್ಟು ಸತಿ ಹೇಳ್ತಾ ಇದ್ದೀನಿ, ಆದರೂ ನೀವು ಕೇಳ್ತಾನೇ ಇರ್ತೀರಪ್ಪ. ಸುಮ್ಮನೆ ಇರಿ, ನನ್ನದೇ ಸುಮಾರು ಟೆನ್ಷನ್ ಇರುತ್ತೆ, ಅದರ ಮಧ್ಯೆ ನಿಮ್ಮದೊಂದು.
ನೀವು ಯಾವಾಗ ಇಷ್ಟು ನೀಟಾಗಿ ಸುಳ್ಳು ಹೇಳಕ್ಕೆ ಕಲ್ತ್ರಿ ಅಂತ? ಅದೊಂದು ಭರವಸೆ ಇತ್ತು ನಿಮ್ಮ ಮೇಲೆ ನನಗೆ, ಯಾವ ಕಾರಣಕ್ಕೂ ಸುಳ್ಳು ಹೇಳಲ್ಲ ಅಂತ. ಹಾಗಾಗಿ ಏನು ಹೇಳಿದ್ರು ನಂಬ್ತಿದ್ದೆ. ಈಗಂತೂ ಪಕ್ಕಾ ಗೊತ್ತಾಯ್ತು. ಇದೇ ಫಸ್ಟ್ ಸುಳ್ಳು ಹೇಳ್ತಿರೋದಾ ಅಥವಾ ಹಿಂದಿಂದ ಇದೇ ಥರ ಏನಾದರೂ ಬೇರೆ ಬೇರೆ ಸುಳ್ಳು ಹೇಳ್ಕೊಂಡು ಬಂದಿರಾ?
ನೋಡಿ, ಮತ್ತೆ ಅದನ್ನೇ ಹೇಳ್ತಿದ್ದೀರಿ ನೀವು. ಹೇಳಿ, ನಾವು ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ ಮತ್ತೆ ಜಗಳ ಆಗೋದು, ಮಾವ ಪಾಪ ಬಂದಿಲ್ಲೇ ಬೇಜಾರು ಮಾಡ್ಕೊಳೋದು ಯಾಕೆ ಅವೆಲ್ಲ? ಹೋಗಿ ನಿಮ್ಗೇನಾದ್ರು ಕೆಲಸ ಇದ್ದರೆ ನೋಡ್ಕೊಳ್ಳಿ ಹೋಗಿ. ನಾನು ಮನೆಗೆ ಹೋಗ್ತೀನಿ ಇವತ್ತು. ಮನೆಗೆ ಹೋಗಿ ಅಲ್ಲಿ ಏನೇನಾಗಿದೆ ಎಲ್ಲ ನೋಡಿಕೊಂಡು ನಾಳೆ ಬರ್ತೀನಿ.
ಏನು ಬೇಡ, ಏನೂ ಆಗಿರಲ್ಲ ಅಲ್ಲಿ. ಹೋದ್ರು ಸರಿ, ನಾಳೆ ನಾನು ಬರ್ತೀನಿ. ಅಪ್ಪಾಜಿ ಹೇಳ್ಯಾರೆ ಅವರೊಬ್ಬರೇ ಇರ್ತಾರಂತೆ, ಅವ್ರಿಗಿದ್ದ ಅಭ್ಯಾಸ ಅದೆಯಲ್ಲ. ಆವಾಗೆಲ್ಲ ಅಮ್ಮ ಅಕ್ಕರ ಮನೆಗೆ ಹೋದಾಗ ಅಪ್ಪಾಜಿ ಒಬ್ಬರೇ ಇದ್ರು. ನಾಳೆ ಇಬ್ಬರು ಒಟ್ಟಿಗೆ ಹೋದ್ರು ಸರಿ, ಈಗೇನು ಹೋಗೋದು ಬೇಡ ನೀವು. ನಾನು ಹಿಂಗೆ ಕೇಳ್ತಿದ್ದೀನಿ ಅಂತ ಇದರಿಂದ ತಪ್ಪಿಸ್ಕೊಳಕ್ಕೆ ನೀವು ಹೋಗ್ತಿದ್ದೀರಿ, ಹೋಗ್ಬೋದು ಅಂತ ಮಾತ್ರ ತಿಳ್ಕೊಂಬೇಡಿ. ನಾ ಇದನ್ನು ಕೇಳದೆ ಬಿಡೋದೇ ಇಲ್ಲ. ನಂಗೆ 100% ಗೊತ್ತು ನೀವು ಬಾವು ದುಡ್ಡು ಕಳಿಸಿರಿ.
ಹೆಂಗೆ ಹೆಂಗೆ ಗೊತ್ತು ನಿಮಗೆ? 100% ಗೊತ್ತು ಅಂತ ಹೇಳ್ತೀರಲ್ಲ.
ಹೆಂಗೆ ಅಂದರೆ ನಿಮ್ಮ ಮೊಬೈಲಿಗೆ ಮೆಸೇಜ್ ಬಂದಿದ್ದು ನೋಡಿ ನಾನು, ದುಡ್ಡು ಕಳ್ಸಿದ್ದು ಗೊತ್ತಾಗಿದೆ. ಮತ್ತು ವಾದ ಮಾಡ್ತಿದ್ದೀರಿ ದುಡ್ಡು ಕಳಿಸ್ಲಾ ಅಂತ ಅಲ್ಲ? ಯಾವಾಗ ಇಷ್ಟು ಸುಳ್ಳು ಹೇಳೋದು ಕಲ್ತಿದ್ ನೀವು?
ಓ, ಮೆಸೇಜ್ ನೋಡಿದ್ರಾ? ಫಸ್ಟ್ ಆಫ್ ಆಲ್ ಬೇರೆಯವ್ರ ಮೊಬೈಲ್ ಹಂಗೆ ಹೇಳ್ದೆ ಕೇಳದೆ ನೋಡೋದು ತಪ್ಪು ಗೊತ್ತಾ? ಹೋಗಲಿ, ಈಗಂತೂ ನೋಡಾಯ್ತಲ್ಲ. ನೀವು ಯಾಕೆ ಇದನ್ನು ಇಷ್ಟು ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೀರೋ ನನಗಂತೂ ಗೊತ್ತಾಗಲ್ಲ. ಕಳಿಸಿದ್ದಾದರೂ ಯಾರಿಗೆ ನಾನು ಎಂತಕ್ಕೆ ಕಳಿಸಿದ್ದು ಹೇಳಿ? ನಿಮ್ಮ ಅಕ್ಕನ ಆರೋಗ್ಯ ಸರಿಯಾಗಲಿ ಅಂತ ಕಳಿಸಿತ್ತಾನೆ. ಯಾರ್ಯಾರಿಗೋ ಹೆಲ್ಪ್ ಮಾಡ್ತೀನಂತೆ, ಇಂಥ ದುಡ್ಡು ಎಷ್ಟು ಜನಕ್ಕೆ ಕೊಟ್ಟಿನೇನೋ ನಾನು. ಅಂಥದ್ರಲ್ಲಿ ನಮ್ಮವ್ರಿಗೆ ನಂಗೆ ಕೊಡೋಕ್ಕಾಗಲ್ಲ ಅಂದರೆ ನನ್ನ ಮನಸ್ಸಿಗೂ ಒಂಥರ ಬೇಜಾರಲ್ಲ.
ಯಾರು ಯಾರು ನಮ್ಮವರು? ಅಕ್ಕ ನಮ್ಮವಳು ಇರ್ಬೋದು, ಆ ಮನುಷ್ಯನ್ ಮಾತ್ರ ನಮ್ಮವರು ಅಂತ ಹೇಳ್ಬೇಡಿ ನೀವು. ಅವ್ರ ಅಕೌಂಟಿಗೆ ಹೋಗಿ ಹೋಗಿ ದುಡ್ಡು ಹಾಕಿರಲ್ಲ, ಅದು ಬಳಕೆ ಆಗ್ತದೆ ಅಂತ ನಿಮ್ಗೆ ಹೆಂಗೆ ಗೊತ್ತು? ಏನು ಅದಕ್ಕೊಂದು ಹೊತ್ತಿಂದ ಕಾಫಿ ತಿಂಡಿ ಊಟನೂ ತಂದು ಕೊಡ್ತಾ ಇದಾರೋ ಇಲ್ಲ? ಇವರೇ ಗಮ್ಮತ್ತ ಮಾಡಿ ಹೆಂಗು ಸಿಟಿಲಿ ಅದಾರಲ್ಲ, ಆ ಮಜಾ ಉಡಾಯಿಸ್ಕೊಂಡು ಅದಾರೇನ ಅಂಥವ್ರಿಗೆ ನೀವು ಹೋಗಿ ದುಡ್ಡು ಹಾಕೋದು.
ಸುಮ್ಮನೆ ಇರಿ ಪೂರ್ವಿತಾ. ನಿಮ್ಮ ಮಾವ ನಿಮ್ಮ ಮಾವ ಅಂತೀನಿ, ಅಪ್ಪಾಜಿ ಕೇಳಿಸ್ಕೊಂಡ್ರೆ ಏನಾರು ಅಂದ್ಕೊಂತಾರೆ. ಎಷ್ಟಾದರೂ ಅವ್ರಿಗೆ ಅಳಿಯ ಗೊತ್ತಾ ಅವರು. ಒಂದು ಸರಿ ಒಬ್ಬ ಮನುಷ್ಯ ತಪ್ಪು ಮಾಡ್ದ ಅಂತ ಹೇಳಿ ಪ್ರತಿ ಸರಿನೂ ಹಾಗೆ ಮಾಡ್ತಾನೆ ಅಂತ ಲೆಕ್ಕ ಅಲ್ಲ. ವಾಗೇಶಣ್ಣ ನಿಜವಾಗ್ಲೂ ಈಗ ಅವ್ರ ತಪ್ಪಿನ ಅರಿವು ಆಗಿದೆ ಗೊತ್ತಾ?
ಸುಮ್ಮನೆ ಇರ್ರಿ ಸಾಕು. ಏನೋ ಬಣ್ಣದ ಮಾತಾಡ್ಯಾರೆ, ಅದನ್ನ ನಂಬ್ಕೊಂಡು ಕೂತಾರೆ ಇವರು. ಅದಕ್ಕೆ ಹೋಗಿದ್ದ ನಿನ್ನೆ ಅಲ್ಲಿ ಫೋನಲ್ಲಿ ಮಾತಾಡಕ್ಕೆ. ಇಲ್ಲೆಲ್ಲ ಮಾತಾಡೋರು ಕೇಳಿಸ್ಕೊಂತಿದೆ ಅಂತ ದೂರ ಹೋಗಿ ಮಾತಾಡ್ತಾ ಇದ್ರೆ ನಂಗೇನು ಗೊತ್ತಾಗ್ಲ ಅಂತ ಅನ್ಕೊಂಡ್ರಾ?
ಅಯ್ಯೋ ರಾಮ, ನಾನು ವಾಗೇಶಣ್ಣನ ಹತ್ರ ಫೋನಲ್ಲಿ ಮಾತೇ ಆಡಲ್ಲ. ಅಷ್ಟಕ್ಕೂ ಅವ್ರು ನಂಗೆ ದುಡ್ಡು ಕಳಿಸು ಅಂತ ಹೇಳಲೇ ಇಲ್ಲ ಗೊತ್ತಾ? ನಾನೇ ಯೋಚನೆ ಮಾಡಿ ಕಳಿಸಿದ್ದು, ಅವ್ರಿಗೆ ಏನಕ್ಕಾರೋ ಬೇಕಾಗ್ತದೆ ಅಂತ.
ಓಹೋ, ಅವ್ರು ಕೇಳದೆ ಇದ್ರು ನೀವೇ ಅಂದಾಜು ಮಾಡಿ ಕೊಟ್ಬಿಟ್ರಿ. ದಾನಶೂರ ಕರ್ಣ ಅಲ್ಲ ನೀವು, ಕೊಡದೆ ಇನ್ನೇನ್ ಮಾಡ್ತೀರಿ? ಯಾರು ಹಾದಿ ಮೇಲೆ ಹೋಗೋ ಭಿಕ್ಷುಕರಿಗೆ ಕೊಟ್ಟರು ಅಡ್ಡಿರ್ಲ, ಹೋಗಿ ಹೋಗಿ ಅವ್ರಿಗೆ ಕೊಟ್ರಲ್ಲ.
ಏನು ಮಾತಾಡ್ತೀರಿ? ನಾಳೆ ನಿಮ್ಮ ಅಕ್ಕನ ಎದುರು ಎಲ್ಲಾದರೂ ಈ ಥರ ಮಾತಾಡಬೇಡಿ, ಎಷ್ಟು ಮನಸ್ಸಿಗೆ ಬೇಜಾರಾಗ್ಬೋದು. ನನ್ನ ಬಗ್ಗೆ ಯಾರು ಏನಾರು ಅಂದ್ರೆ ನಿಮಗೆ ಬೇಜಾರಾಗ್ತದ ಆಗಲ್ಲ?
ನೋಡಿ, ನಿಮಗೂ ಅವರಿಗೂ ಹೋಲಿಸ್ಕೊಂಬೇಡಿ ನೀವು. ನೀವೇ ಬೇರೆ, ಅವರೇ ಬೇರೆ. ಅಕ್ಕಗೇನು ಬೇಜಾರಾಗಲ್ಲ, ಅದಕ್ಕೆ ಮತ್ತು ಖುಷಿನೇ ಆತದೆ.
ನೀವು ಅಂದ್ಕೊಂಡಿದ್ದದಷ್ಟೇ. ಯಾವಾಗಲೂ ನಿಮ್ಮ ಮೂಗಿನ ನೇರಕ್ಕೆ ಮಾತ್ರ ಯೋಚನೆ ಮಾಡಬೇಡಿ ನೀವು. ನಿಮ್ಮ ಅಕ್ಕಗೆ ಖುಷಿ ಆಗ್ತದಂತೆ. ಹೆಂಗೆ ಖುಷಿ ಆಗೋದದು ಅವ್ರ ಗಂಡನ ಬೈತಾ ಇದ್ದರೆ? ಆ ಥರ ಖುಷಿ ಆಗೋದಾದ್ರೆ ಅವ್ರು ಕರೆದು ಕೂಡಲೇ ಅವ್ರು ನಾ ಬರ್ತೀನಿ ನಿಮ್ಮ ಜೊತೆ ಅಂತೇಳಿ ಹೋಗ್ತಿರ್ಲ ಅಲ್ಲಿಗೆ ಆಸ್ಪತ್ರೆಗೆ, ಆಯಿತಾ? ಗಂಡನ ಅಭಿಮಾನ ಅದೇ ಅವರಿಗೆ. ವಾಗೇಶಣ್ಣ ಬೇಕಾದಷ್ಟು ಸುಳ್ಳು ಹೇಳಿರ್ಬೋದು, ತೊಂದರೆ ಕೊಟ್ಟಿರ್ಬೋದು, ಅದೆಲ್ಲ ನಾನು ಅಲ್ಲ ಅನ್ನಲ್ಲ. ಆದರೆ ಅವ್ರಿಗೆ ಹೆಂಡತಿ ಅಂದರೆ ಅವು ಪ್ರೀತಿ ಅದೇ, ನಿಮ್ಮ ಅಕ್ಕಗೂ ಅಷ್ಟೇ ಗಂಡ ಅಂದರೆ ಅಷ್ಟೇ ಪ್ರೀತಿ ಅದೇ ಗೊತ್ತಾ? ಸುಮ್ಮನೆ ನಮ್ಮ ನಮ್ಮ ಮೂಗಿನ ನೇರಕ್ಕೆ ಯೋಚನೆ ಮಾಡಿ ಅವರಿಬ್ಬರು ಗಂಡ ಹೆಂಡ್ತಿನ ಬೇರೆ ಮಾಡೋದು ಬೇಡ.
ಓಹೋ, ಭಾಳ ಮಾತಾಡ್ತಿದ್ದೀರಲ್ಲ, ನಿಮ್ಗೆ ಇಷ್ಟೆಲ್ಲ ಮಾತಾಡಕ್ ಬರ್ತಾನೆ ಇರಲ್ಲ. ಯಾರು ಹೇಳಿದ್ ನಿಮ್ಗೆ ಇದನ್ನೆಲ್ಲ?
ಯಾರೋ ಹೇಳಿದ್ರು ಬಿಡಿ, ಅದನ್ನು ಮತ್ತೊಂದು ಸರಿ ಎಂಕ್ವೈರಿ ಮಾಡೋಕ್ಕೆ ಹೋಗ್ತೀರಾ? ಇವತ್ತೇ ಕೊನೆ ನೋಡಿ. ಮತ್ತು ನಿಮ್ಮ ಅಪ್ಪಾಜಿ ಎದುರನ್ನು ಹೇಳಬೇಡಿ ನಾನು ವಾಗೇಶಣ್ಣಗೆ ದುಡ್ಡು ಕಳ್ಸೀನಿ ಅಂತ. ನಿಮ್ಮ ಅಕ್ಕನ ಹತ್ರ ಕೂಡ ಹೇಳಬೇಡಿ. ನಾನು ಅವ್ರಿಗೆ ದುಡ್ಡು ಕಳಿಸ್ದವನು ಫೋನ್ ಮಾಡಿ ಕೂಡ ಹೇಳಲ್ಲ ದುಡ್ಡು ಕಳ್ಸೀನಿ ಅಂತ. ಹೆಂಗೋ ಅವರಿಗೆ ಖರ್ಚಿಗೆ ಆದರೆ ಸಾಕು ಅಷ್ಟೇ.
ನೀವು ಈ ಜನ್ಮದಲ್ಲಿ ಬುದ್ಧಿ ಕಲಿಯಲ್ಲ ಬಿಡಿ, ಈ ಜನ್ಮದಲ್ಲಿ ಕಲಿಯಲ್ಲ ನೀವು. ಕಲಿಯೋದಾಗಿದ್ರೆ ಈ ಥರ ಮಾಡ್ತಿರ್ಲ. ಹಿಂಗೆ ಹಿಂಗೆ ಎಲ್ಲರನ್ನೂ ಬ್ಲೈಂಡಾಗಿ ನಂಬಿದ್ಕೆ ನಿಮ್ಮ ಅಪ್ಪ ಅಮ್ಮಗೆ ಆ ಥರ ಪರಿಸ್ಥಿತಿ ಬಂದಿದ್ದು. ಸ್ವಲ್ಪ ಬುದ್ಧಿವಂತಿಕೆ ಅಂತ ಯೋಚನೆ ಮಾಡಿದ್ರೆ ಯಾರು ಹೆಂಗೆ ಅಂತ ಗೊತ್ತಾಗಿರೋದು.
ಪೂರ್ವಿತಾ, ನಾನು ಅವತ್ತೇ ನಿಮಗೊಂದ್ಸರಿ ವಾರ್ನ ಮಾಡಿದ್ದೆ, ಯಾವ ಕಾರಣಕ್ಕೂ ನನ್ನ ಅಪ್ಪ ಅಮ್ಮ ವಿಚಾರನ ನೆನಪು ಮಾಡಬಾರ್ದು ನೀವು ಅಂತ. ಮತ್ತೆ ಅದೇ ಕೆಲಸ ಮಾಡ್ತಿದ್ದೀರಿ. ವಿನಾಕಾರಣ ಅವ್ರ ಹೆಸರು ಯಾಕೆ ತರ್ತಿದ್ದೀರಿ ಇಲ್ಲಿ? ನೀವು ಜಾಸ್ತಿ ಮಾತಾಡಿದ್ರು ದುಡ್ದಿದ್ದು ನಾನು, ಕೊಡೋನು ನಾನು ಅಷ್ಟೇ. ನನ್ನ ಮೊಬೈಲ್ ಯಾಕೆ ನೋಡಿದ್ರಿ ನೀವು? ನಿಮ್ಮ ಮೊಬೈಲ್ ನೋಡ್ತೀನ ನಾನು?
ಅಯ್ಯೋ ದೇವ್ರೆ, ನಾನೇ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಲ್ರಿ. ನಿಮ್ಮ ಚಿಕ್ಕಪ್ಪನ ಮಗನ್ನ ನೀವು ಬ್ಲೈಂಡಾಗಿ ನಂಬಿದಕ್ಕೆ ಪಾಪ ಅವ್ರಿಗೆ ಆ ಪರಿಸ್ಥಿತಿ ಬಂತು ಅಂತ ಹೇಳಕ್ ಹೋಗಿದ್ದು ನಾನಷ್ಟೇ. ನೀವು ಅದನ್ನು ತಪ್ಪರ್ಥ ಮಾಡ್ಕೊಂಬೇಡಿ. ಯಾಕಷ್ಟು ಸಡನ್ನಾಗಿ ಸಿಟ್ಟು ಮಾಡ್ಕೊಂತಿದ್ದೀರಾ? ಇಲ್ಲ ಇಲ್ಲ, ಖಂಡಿತ ಇನ್ನೊಂದು ದಿವಸ ನಾನು ಈ ಥರ ಇವ್ರ ವಿಚಾರ ಎತ್ತದೇ ಇಲ್ಲ. ಸಾರಿ ಸಾರಿ.
ಪೂರ್ವಿತಾ, ರಾಕೇಶ, ಎಂತಕ್ಕೆ ಹಿಂಗೆ ತರ್ಕ ಮಾಡ್ಕಿತಿದ್ದೀರಿ ನೋಡೋಣ. ಎಂತ ಆತು ರಾಕೇಶ?
ಎಂತ ಇಲ್ಲ ಮಾವ, ನಿನ್ನೆ ನಾನು ವಾಗೇಶಣ್ಣನ ಅಕೌಂಟಿಗೆ ಸ್ವಲ್ಪ ದುಡ್ಡು ಹಾಕಿದೆ, ಏನಾದರೂ ಪ್ರಾಬ್ಲಮ್ ಇರ್ಬೋದೋ ಏನೋ ಅಲ್ಲಿ ಅಂತ ಇವ್ರಿಗೆ ಹೇಳಿರಲ್ಲ. ನನ್ನ ಮೊಬೈಲಲ್ಲಿ ನೋಡಿಕೊಂಡು ಯಾಕೆ ಕಳಿಸಿದ್ದು ಅಂಥೇಳಿ ನಂಗೆ ಬೈತಾಯಿದ್ರು. ಅದೇ ಅದಕ್ಕೆ ಹೇಳ್ತಾ ಇದ್ದೆ ಅಷ್ಟೇ, ಮತ್ತೇನಿಲ್ಲ. ನೀವೇನು ತಲೆ ಬಿಸಿ ಮಾಡ್ಕೊಬೇಡಿ.
ಆ ವಾಗೇಶನ ಅಕೌಂಟಿಗೆ ನೀವು ದುಡ್ಡು ಹಾಕಿದ್ರಾ?
ನೀವು ದುಡ್ಡು ಹಾಕಿದ್ರ ಅಂದ್ರೆ ಅಪ್ಪಾಜಿ, ಹಂಗಾದ್ರೆ ನೀವು ಹಾಕಿರಾ?
ಹೌದೇ, ಹೌದು, ಸ್ವಲ್ಪ ದುಡ್ಡು ಹಾಕಿದೆ. ಮತ್ತು ಅಲ್ಲಿದ್ದರು ಎಂತಾರು ಈಗ ಖರ್ಚು ಮೊದಲೇ ಜಾಸ್ತಿ, ಎಂತಕಾರು ಬೇಕು ಅಂದರೆ ಬೇರೆಯವ್ರ ಕೈ ಹಾರಿಸಕ್ಕಾಗ್ತದನೋ ಹೇಳು. ಈಗ ಸರಿತಗಾರು ಎಷ್ಟು ಮನ್ಸಿಗೊಂಥರ ಬೇಜಾರಾಗಲ್ಲ, ಹಾಗಾಗಿ ಹಾಕಿದೆ. ಈಗ ರಾಕೇಶ್ನ ಹಾಗಾಗಿ ಹಾಕಿರ್ಬೇಕು. ನೀನು ಅದಕ್ಕಾಗಿ ಅಷ್ಟೆಲ್ಲ ಏನು ಸಿಟ್ಟು ಮಾಡ್ಕೊಳೋದು ಬೇಡ.
ಅಲ್ಲ ಅಪ್ಪಾಜಿ, ನಿಮಗೆ ಏನಾಗಿದೆ? ನಾನು ಏನ್ ಹೇಳಿದ್ದೆ? ದುಡ್ಡು ಗಿಡ್ಡು ಹಾಕ್ಬೇಡಿ ಅಂತ ಹೇಳಿದ್ದೆ, ಹೌದಾ? ಕರ್ಕೊಂಡು ಹೋಗ್ಯಾರ, ಹೌದಾ ಅಲ್ಲ? ಅವ್ರು ನೋಡ್ಕೊಬೇಕು, ಅವ್ರ ಜವಾಬ್ದಾರಿ ಅದು. ಎಷ್ಟು ಕಷ್ಟ ಅಂತ ಅವರಿಗೂ ಗೊತ್ತಾಗ್ಬೇಕು. ನೀವಿನ್ ಮೇಲಿಂದ ಮೇಲೆ ಅವ್ರಿಗೆ ದುಡ್ಡು ಹಾಕ್ತಾ ಇದ್ರೆ ಇನ್ನು ಅನುಕೂಲನೇ ಆಗ್ತದ ಅವರಿಗೆ. ಅಯ್ಯೋ ದೇವ್ರೆ, ನಾನಂತೂ ಸುಮ್ಮನೆ ನಿಮಗೆಲ್ಲ ಹೇಳೋದ್ ಬಿಡಿ.
ನೋಡಿ ಮಾವ, ನೋಡಿ ಹೆಂಗೆ ಮಾತಾಡ್ತಾರೆ ಅಂತ. ಒಂದು ಸರಿ ಒಬ್ಬ ಮನುಷ್ಯ ತಪ್ಪು ಮಾಡ್ದ ಅಂತ ಹೇಳಿ ಜೀವನ ಪರ್ಯಂತ ಅವನನ್ನು ದೂರ್ತಾನೇ ಇರೋದ ಹಂಗಾರೆ?
ಏ ಪೂರ್ವಿತಾ, ಹೌದು ಮಾರತಿ, ನೀನು ಎಂತಕ್ಕೆ ಈ ಥರ ಸುಮ್ಮನೆ ಬ್ಯಾಡ್ದಿದ್ದಕ್ಕೆಲ್ಲ ತಲೆ ಕೆಡ್ಸ್ಕಿತೀಯ ನಂಗಂತೂ ಗೊತ್ತಾಗಲ್ಲ. ಈಗ ರಾಕೇಶ್ ಹೇಳೋದೇ ಸುಳ್ಳೇನಲ್ಲ. ಒಬ್ಬ ಮನುಷ್ಯ ಒಂದ್ಸರಿ ತಪ್ಪು ಮಾಡ್ದ ಅಂತೇಳಿ ಅವ್ನು ಬಿಟ್ಟೆ ಕಳೆದು ಬಿಡೋಕ್ಕಾಗ್ತದ? ನೀನು ನಮ್ಮನ್ನು ಹೇಳ್ತಿತ್ತು ಫೋನಲ್ಲಿ, ಭಾಳ ಜಾಗ್ರತೆ ನೋಡ್ಕಿತಾ ಇದಾರಂತೆ, ಅವ್ರಿಗೆ ಈ ಬುದ್ಧಿ ಬರ್ತದೆ ಅಂತ ನಾನು ಕಂಡಿರ್ಲ ಅಂತಿತ್ತು. ಇನ್ನಾರು ಅವ್ರವ್ರು ಚೆನ್ನಾಗಿರಲಿ, ಸುಮ್ಮನಿರು. ನೀ ಮಧ್ಯದಲ್ಲಿ ಹಿಂಗಿದ್ದೆ ಅಂತ ಒಂದು ಹೇಳ್ತಿರ್ಬೇಡ. ಸರಿತನೆದ್ರ ಎಲ್ಲಾರು ನೀವು ದುಡ್ಡು ಅವರಿಗೆ ಅಂತ ಕಳಿಸಿದ್ರಿ ಅಂತ ಹೇಳಿದ್ರು ಮತ್ತೆ ಏನಿಲ್ಲ, ಅದ್ರ ಜೀವಮಾನಕ್ಕೆ 1 ರೂಪಾಯಿ ಮುಟ್ಟಲ್ಲ ಇಲ್ಲಿಂದ.
ಅವಳ ಹತ್ರ ಹೇಳಲ್ಲ ಅಪ್ಪಾಜಿ, ನಾನು ಯಾಕೆ ಹೇಳ್ತೀನಿ ಹೇಳಿ? ನಾನು ಕೊಡಬಾರ್ದು ಅಂತೇನು ಹೇಳೋದಲ್ಲ. ಆ ಮನುಷ್ಯಂಗೆ ಇದೇ ಥರ ದುಡ್ಡು ಕೊಟ್ಟು ಕೊಟ್ಟು ಕಲ್ಸಿದ್ರೆ ಅವ್ರು ಮಾಡಿದ ತಪ್ಪಿನ ಅರಿವು ಅವ್ರಿಗೆ ಆಗದು ಯಾವಾಗ?
ಅದು ಹಂಗಾಗಲೇ. ಈಗ ಅಲ್ಲಿರೋದು ನಮ್ಮ ಮಾಲು, ನಾವೇ ನೋಡ್ಕೋಬೇಕಾಗಿತ್ತು. ಇಲ್ಲಿದ್ರೆ ಈಗ ನಾವೇ ದುಡ್ಡು ಕೊಡ್ತಿದ್ವೋ ಕೊಡ್ತಿರ್ಲ. ಅದಕ್ಕೆ ಅಲ್ಲಿ ಅದೆಲ್ಲ ಅವ್ರ ಅಕೌಂಟಿಗೆ ಹಾಕೋದು ಅಂತ.
ಏನಾರು ಮಾಡ್ಕೊಳ್ಳಿ, ಎಲ್ಲರೂ ಸೇರಿ ಆ ಮನುಷ್ಯನ ಸಾಕಿ. ಏನು ತಿಂದು ತಿಂದು ಕೊಬ್ಬು ಬರ್ಬೇಕೇನೋ ಇನ್ನಲ್ಲಿಂದ. ಅವಕ್ಕೆಲ್ಲ ಬುದ್ಧಿ ಬರ್ತದಂತೆ, ಮತ್ತೆಂತಾರಿಲ್ಲ.